ನಾನು ಒಂದು ಹಾಡನ್ನು ಬರೆದಿದ್ದೇನೆ, ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಹಾರುತ್ತಿರುವುದು ನಮ್ಮ ಬಾವುಟ, ಕನ್ನಡದ ಮಣ್ಣಲ್ಲಿ ಹಾರುತ್ತಿರುವುದು ನಮ್ಮ ಬಾವುಟ. ಬಾನೆತ್ತರ ಮುಗಿಲೆತ್ತರ ಆಕಾಶದೆತ್ತರ ಹಾರುತ್ತಿರುವುದು ನಮ್ಮ ಬಾವುಟ, ಕನ್ನಡದ ಮಣ್ಣಲ್ಲಿ ಹಾರುತ್ತಿರುವುದು ನಮ್ಮ ಬಾವುಟ. ಕೇಸರಿ ಬಿಳಿ ಹಸಿರು ಬಣ್ಣ ಹೊತ್ತು ನಡುವೆ ಮಧ್ಯ ಚಕ್ರವಿತ್ತು, ಕೇಸರಿ ಬಿಳಿ ಹಸಿರು ಬಣ್ಣ ಹೊತ್ತು ನಡುವೆ ಮಧ್ಯ ಚಕ್ರವಿತ್ತು, ಕನ್ನಡಿಗರು ಕಣ್ತುಂಬಿ ನೋಡುವಂತೆ ಹಾರುತ್ತಿರುವುದು ಹಾರುತ್ತಿರುವುದು ನಮ್ಮ ಬಾವುಟ, ಕನ್ನಡದ ಮಣ್ಣಲ್ಲಿ ಹಾರುತ್ತಿರುವುದು ನಮ್ಮ ಬಾವುಟ. ಗಾಂಧಿ ತಾತರು ಕಟ್ಟಿದಂತ ಕನ್ನಡ ಕರುನಾಡಿನಲ್ಲಿ, ಗಾಂಧಿ ತಾತರು ಕಟ್ಟಿದಂತ ಕನ್ನಡ ಕರುನಾಡಿನಲ್ಲಿ ಹಾರುತ್ತಿರುವುದು ಧ್ವಜದ ಕಂಬದಲ್ಲಿ ನಾಡ ಬಾವುಟ, ಕರುನಾಡ ಬಾವುಟ, ಹಾರುತ್ತಿರುವುದು ನಮ್ಮ ಬಾವುಟ, ಕನ್ನಡದ ನೆಲದಲ್ಲಿ ಹಾರುತ್ತಿರುವುದು ನಮ್ಮ ಬಾವುಟ. ಸಸ್ಯ ಸಂಜೀವಿನಿ ಬಗ್ಗೆ ಒಂದೆರಡು ಮಾತುಗಳನ್ನು ಇವತ್ತು ನಿಮ್ಮ ಮುಂದೆ ನಾನಿದ್ದೀನಿ, ನಮ್ಮ ಮುಂದೆ ನೀವಿದ್ದೀರಾ. ನಮ್ಮ ನಿಮ್ಮೆಲ್ಲರ ಮುಂದೆ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎನ್ನದೇ ಎಲ್ಲರಿಗೂ ಅನ್ನವನ್ನು ನೀಡಿದಂತ, ನೀಡುವಂತ, ನೀಡುತ್ತಿದ್ದಂತ, ಕೊಟ್ಟಂತ, ಕೊಡುವಂತ, ಕೊಡುತ್ತಿದ್ದಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸಂಸ್ಥೆ ಸಸ್ಯ ಸಂಜೀವಿನಿ ಸಂಸ್ಥೆಯಾಗಿ ಪರಿವರ್ತನೆಗೊಂಡಿದೆ. ಈ ಸಂಸ್ಥೆಯು ಯೂಟ್ಯೂಬ್ ಮೂಲಕ ಕರ್ನಾಟಕದಾದ್ಯಂತ ಮನೆ ಮಾತಾಗಿದ್ದು, ಈ ಸಂಸ್ಥೆಯನ್ನು ಸಸ್ಯ ಸಂಜೀವಿನಿ ಕುಟುಂಬದವರು ಉಳಿಸಿ ಬೆಳೆಸಿಕೊಂಡು ಬಂದಿದ್ದಾರೆ. ಇದೊಂದು ಬ್ರಹ್ಮಶ್ರೀ ದೈವರಾತ್ರವರ ಕನಸಾಗಿತ್ತು. ಈ ಕನಸನ್ನು ನನಸು ಮಾಡಿದಂಥ ಮಹಾನುಭಾವರು ನಮ್ಮ ಸಸ್ಯ ಸಂಜೀವಿನಿ ಕುಟುಂಬ ಹಾಗೂ ಡಾಕ್ಟರ್ ಪತಂಜಲಿಯವರಿಗೆ ಎಲ್ಲರ ಕಡೆಯಿಂದ ಒಂದು ಜೋರಾದ ಚಪ್ಪಾಳೆ. ನೀವು ಬೇರೊಂದು ಕಡೆ ಒಂದು ಸಂಸ್ಥೆಯಾಗಿರ್ಬೋದು, ಮಠ ಮಂದಿರ ಹಾಗೆ ಗುಡಿ ಗೋಪುರಗಳನ್ನು ಗುಡಿ ಗೋಪುರಗಳನ್ನು ನೋಡುವುದಾದರೆ ನೂರಾರು ಗಿಡಗಳನ್ನು ಕಡಿದು ಒಂದು ಮಠ ಮಂದಿರ ಗುಡಿ ಗೋಪುರಗಳನ್ನು ನಿರ್ಮಾಣ ಮಾಡುತ್ತಾರೆ. ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಹಾಗಲ್ಲ, ನಾನೂರಕ್ಕೂ ಜಾಸ್ತಿ ಹೂವಿನ ಗಿಡ, ಹಣ್ಣಿನ ಗಿಡ, ತರಕಾರಿಯ ಗಿಡ, ಹಾಗೆ ನೂರಾರು ರೋಗಗಳನ್ನು ನಿವಾರಣೆ ಮಾಡುವಂಥ ನೂರಾರು ಗಿಡಗಳನ್ನು ನೆಟ್ಟು ಸಸ್ಯ ಸಂಜೀವಿನಿ ಸಂಸ್ಥೆಯನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ನಾವೆಲ್ಲ ಒಂದು, ನಮ್ಮ ನಾಡೆಲ್ಲ ಒಂದು ಎಂದುಕೊಂಡು ನಾವೆಲ್ಲ ಅವರ ಜೊತೆ ಕೈ ಜೋಡಿಸಿ ಈ ಸಂಸ್ಥೆಯನ್ನು ಉಳಿಸಿ ಬೆಳೆಸೋಣ. ಈ ಸಂಸ್ಥೆಯು ಕರ್ನಾಟಕದಲ್ಲಿ ಒಂದೇ ಅಲ್ಲ, ವಿಶ್ವದಾದ್ಯಂತ ಮನೆ ಮಾತಾಗಲಿ ಎಂದು ಎಲ್ಲರೂ ಹರಿ ಹರಸಿ ಹಾರೈಸೋಣ. ಜೈ ಹಿಂದ್, ಜೈ ಭಾರತ ಮಾತೆ.
ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ನೋಡಿ. ಈ ಸಸ್ಯ ಸಂಜೀವಿನಿ ಸಿಬ್ಬಂದಿಗಳ ಮಾತು ಇದು ಅಂತ ಭಾವಿಸ್ತೇನೆ. ಇದು ಗುರುದೇವರೊಬ್ಬನದೇ ಅಲ್ಲ, ಎಲ್ಲರ ಮನಸ್ಸು ಇದೇ ರೀತಿ ಯೋಚನೆ ಮಾಡಲಿ ಅಂತ ಆಶಿಸ್ತೇನೆ. ಹಾಗೆ ನಾವು ಕೆಲಸ ಮಾಡುವ ಸಂಸ್ಥೆಯ ಬಗ್ಗೆ ಈ ರೀತಿ ಅಭಿಮಾನವನ್ನ ಇಟ್ಕೊಳ್ಬೇಕು. ಆ ಅಭಿಮಾನದ ಧೂಳಿಗಳನ್ನ ಹೊರಗೆ ಹಾಕ್ಬೇಕು. ಅದು ಎಲ್ಲರ ಹತ್ರ ಸಾಧ್ಯ ಇಲ್ಲ. ಅದನ್ನ ಇವತ್ತು ಗುರುದೇವ ಅವರು ಮಾಡಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಅವರಿಗೆ ಧನ್ಯವಾದಗಳು. ಹಾಗೆ ಈ ಗುರುದೇವ ಅವರನ್ನ ನಾವು ಈ ಗೋಕರ್ಣದ ಶಿಶುನಾಳ ಶರೀಫ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಷ್ಟು ಚಂದ ಹಾಡನ್ನ ರಚಿಸಿ ಒಂದು ಕಾಗದದ ಸಹಾಯ ಇಲ್ಲದೇನೆ ಅದನ್ನ ಎಷ್ಟು ಸುಮಧುರವಾಗಿ ಹಾಡಿದರು. ಅಲ್ಲಿ ಸಾಹಿತ್ಯ ಎಷ್ಟು ಚೆನ್ನಾಗಿತ್ತು. ಇವತ್ತು M A P H D ಮಾಡಿದವರಿಗೂ ಕೂಡ ಹೀಗೆ ಒಂದು ಕವನವನ್ನ ರಚಿಸಿ ಹೇಳಲಿಕ್ಕೆ ಆಗದೆ ಇರುವುದು ದುರಂತ. ಆದ್ರೆ ನಿಮ್ಮಲ್ಲಿ ಎಲ್ಲರಲ್ಲಿಯೂ ಇಂತಹ ಶಕ್ತಿ ಇದೆ. ಅದನ್ನ ಬೇರೆಯ ಸಮಯಕ್ಕಾಗಿ ವಿನಿಯೋಗಿಸದೆ ಇಂತಹ ಸತ್ಕಾರ್ಯಗಳಿಗೆ ಬಳಸಿದಾವಾಗ ಸಿಗುವ ಗೌರವ ಎಷ್ಟು ಹೇಳುವುದು ನಿಮ್ಗೆ ಇವತ್ತು ಅರಿವಾಗಿರ್ಬೇಕು. ಆಮ್, ಹೀಗೆ ಎಲ್ಲಾ ಕಾರ್ಯಕ್ರಮಗಳ ಸಮಯದೊಳಗೆ ಗುರುದೇವ ದಂಪತಿಯರು ನಿಜವಾಗಿ ಅವರು ಗಂಗಾನು ಕೂಡ ತುಂಬಾ ಚೆನ್ನಾಗಿ ಹಾಡ್ತಾಳೆ, ಎಲ್ಲರಿಗೂ ಸಮಾಧಾನವನ್ನ ಕೊಡ್ತಾಳೆ. ನಾವೆಲ್ಲ ಅವರನ್ನ ಅನುಸರಿಸೋಣ ಅಂತ ಹೇಳ್ತಾ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.